ಅಂತವ್ರ ಸಹಿತ ರೊಕ್ಕ ಹಾಕಿಲ್ಲ ಸರ್. ಅವ್ರು ಟೋಟಲ್ 57 ರೂಪಾಯಿ ಬಾಕಿ ಇರೋದು.
ಇನ್ನ 57 ಬಾಕಿ.
ಅಲ್ಲಿ ಸರ್, ದಯಮಾಡಿ ಸರ್,
ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ, ಉಳಿದೇನು ಬಾಕಿ ಹಣ ಐತಂದ್ರೆ ಅದನ್ನ ಇವ್ರೇನ್ ಕಬ್ಬು ಕಟಾವು ಮಾಡ್ತಾರೆ ಸಂಘ ಐತೆ ಸರ್, ಅವ್ರಿಗೆಲ್ಲರಿಗೂ ಅದನ್ನ ಸಂದಾಯ ಮಾಡ್ಬೇಕಂತ ಒಬ್ಬರಲ್ಲ ಓಕೆ ಸರ್.
ಸರ್, ದಯಮಾಡಿ ಸರ್, ಇದು ಮಧ್ಯಸ್ಥಿಕೆ ವಹಿಸಿ ಕೊಡಂತ ವ್ಯವಸ್ಥೆ ಮಾಡ್ಬೇಕು ಸರ್.
ಸರ್, ಇನ್ನೊಂದು ಫ್ಯಾಕ್ಟ್ರಿ ಸ್ವಲ್ಪ ಗಾಡಿ ಮಾಲಕರಿಗೆ
ಇದ್ರದ್ದು ಏನೈತೆ ಅಂದ್ರೆ ಟೋಟಲ್ ಇಡೀ ನಮ್ಮ ಸರ್, ಇಡೀ ನಮ್ಮ ಜಿಲ್ಲೆಯಲ್ಲಿ ಇದೇ ಥರನಾಗಿ ಕೇವಲ 57 ರೂಪಾಯಿ ಏನು ಎಲ್ಲ ಒಟ್ಟು ಟೋಟಲ್ 10 ಶುಗರ್ ಕಾರ್ಖಾನೆಗಳಿದಾವೆ ಸರ್. ಅದರಲ್ಲಿ 57 ರೂಪಾಯಿನ ಮಾತ್ರ ಪಾವತಿಸಿದವು ಸರ್. ಇದು ಹೆಚ್ಚುವರಿ ಹಣ ಸರ್. 2023-24ರಲ್ಲಿ ಸೆಸ್ಮಾದಲ್ಲಿ ಜಾರಿಗೆ ಆದಂಥದ್ದು ಹೆಚ್ಚುವರಿ 114 ರೂಪಾಯಿ ಪ್ರತಿ ಟನ್ನಿಗೆ ಬಿಡುಗಡೆ ಆಗಿದೆ ಸರ್. ಇವರು ಕಬ್ಬು ಕಾರ್ಖಾನೆಯವರು ಏನು ಮಾಡಕತ್ತಾರೆ ಸರ್, 57 ರೂಪಾಯಿ ಎಲ್ಲರೂ ಕೊಟ್ಟಿದ್ದಾರೆ. ಆದರೆ ಉಳಿದ ಬಾಕಿ ಹಣ ಇವರು ಯಾರೂ ಕಾರ್ಖಾನೆಗಳು ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮದೇನು ಆಗ್ರಹ ಅಂತಂದ್ರೆ, ಈ ಸಕ್ಕರೆ ಕಾರ್ಖಾನೆಯವರು ಮತ್ತು ರೈತರು, ಆಮೇಲೆ ಕೂಲಿ ಕಾರ್ಮಿಕರು, ರೈತ ಕೂಲಿ ಕಾರ್ಮಿಕರು ಸಮಕ್ಷಮದಲ್ಲಿ ಜಿಲ್ಲಾಡಳಿತ ಒಂದು ಸಭೆ ಆಗ್ಬೇಕು ಸರ್. ಅಲ್ಲಿ ಏನು ರೈತರ ಕುಂದು ಕೊರತೆಗಳದಾವು, FRP ದರ ಮತ್ತು ಒಂದು ಕಾರ್ಖಾನೆಗಿದ್ದಂಥ FRP ದರ ಇನ್ನೊಂದಕ್ಕಿಲ್ಲ, ಮತ್ತೊಂದಕ್ಕಿಲ್ಲ ಸರ್. ತಾವು ನಿರ್ಧಾರ ಮಾಡಿದೇ ರೇಟ್ ಅದು. ಅದು ಎಲ್ಲ ನಾವು ಈ ಸಾಗಾಣಿಕೆದಾರರು ಅದೇ ಒಪ್ಕೊಂಡು ತಗೋಬೇಕು, ಆಮೇಲೆ ರೈತರು ಅದೇ ತಗೋಬೇಕು. ಇದು ಹಿಂಗಾಗಿ ಇವ್ರು ಎಲ್ಲರೂ ಏನಪ್ಪ ಅಂದ್ರೆ ಬ್ರಿಟಿಷ್ ಆಡಳಿತ ನೀತಿಯನ್ನು ಸಕ್ಕರೆ ಕಾರ್ಖಾನೆಗೆಲ್ಲ ನಡೆದ ಸರ್. ಒಂದೇ ಹೇಳ್ಬೇಕಂದ್ರೆ ಒಂದೇ ಮಾತಲ್ಲಿ. ಮತ್ತು ವಿಶೇಷವಾಗಿ ಕೆಪಿಆರ್ ಆಡಳಿತದಲ್ಲಿ ಯಾವ ಥರ ಅಂದ್ರೆ ಗುಂಡಾಗಳನ್ನ ಸಾಕೊಂಡು ಕಾರ್ಖಾನೆ ನಡೆಸ್ತಿದ್ದಾರೆ ಒಂದೇ ಮಾತಲ್ಲಿ. ಬಹಳಷ್ಟು ಐತಿ. ಅದಕ್ಕೆ ನಮ್ಮ ಎಲ್ಲ ಇದು ಕೇವಲ ಒಂದು ನಿಮಿಷದಲ್ಲಿ ಮುಗಿಯುವಂಥ ವಿಷಯ ಅಲ್ಲ. ತಾವು ಕಟಿಂಗ್ ಆರ್ಡರ್ ಕೊಡೋದಕ್ಕಿಂತ ಮುಂಚೆ ಈ ಸಭೆ ನಡೆಸಿ ಕಟಿಂಗ್ ಆರ್ಡರ್ ಕೊಡ್ಬೇಕನ್ನೋ ನಮ್ಮ ಆಗ್ರಹ ಐತಿ. ಇಲ್ಲ ಅಂದ್ರೆ ನಾವು ಕಾರ್ಖಾನೆಗಳ ಎಲ್ಲಿ ಬೇಕಲ್ಲ ಮುತ್ತಿಗೆ ಹಾಕ್ಬಿಡ್ತೀವಿ ಕಾರ್ಖಾನೆಗಳನ್ನು. ಅದಕ್ಕೆ ತಮಗೆ ನಮ್ಮ ಆಗ್ರಹ ಐತಿ, ಇದನ್ನ ಆಗ್ಬೇಕು ಸರ್.